ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಏಳನೇ ತರಗತಿ ಪದ್ಯಭಾಗ ಐದು ಹಚ್ಚೇವು ಕನ್ನಡ ದೀಪ. ಹಚ್ಚೇವು ಕನ್ನಡ ದೀಪದ ಪ್ರಶ್ನೋತ್ತರಗಳು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಕವಿ ಪರಿಚಯ ಮೊದಲೇದಾಗಿ ನೋಡೋಣ. ಕವಿ ಹೆಸರು ಡಿ ಎಸ್ ಕರ್ಕಿ ಅವರು. ಜನನ ಹತ್ತೊಂಬತ್ತು ನೂರ ಏಳರ ನವೆಂಬರ್ ಹದಿನೈದರಂದು ಬೆಳಗಾವಿ ಜಿಲ್ಲೆಯ ರಾಮದುರ್ಗ್ ತಾಲೂಕಿನ ಹಿರೇಕೊಪ್ಪದಲ್ಲಿ ಜನಿಸಿದವರು. ಕವನ ಸಂಕಲನಗಳು ನಕ್ಷತ್ರಗಾನ, ಭಾವತೀರ್ಥ, ತನನಂ ತೋಂ, ಗೀತ ಗೌರವ, ಕರಿಕೆ ಕನಿಗಿಲು, ಕಂಕೆ ಕನಿಗಿಲು ಸಂಶೋಧನಾ ಪ್ರಬಂಧ, ಛಂದೋ ವಿಕಾಸ ಇದು ಅತ್ಯುತ್ತಮ ಕೃತಿಯಾಗಿದೆ ಇವರದು. ಇನ್ನು ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅನಿದ ಅಂದಿದ್ದಾರೆ. ಕನ್ನಡದ ಕಂಪನ್ನು ಸೂಸುವಲ್ಲಿ ಏನನ್ನು ಚಾಚುತ್ತದೆ? ಕನ್ನಡದ ಕಂಪನ್ನು ಸೂಸುವಲ್ಲಿ ಕರಣವನ್ನು ಚಾಚುತ್ತದೆ. ಕಲ್ಪನೆಯ ಕಣ್ಣು ಹರಿಯುವ ತನಕ ಯಾವ ದೀಪಗಳನ್ನು ಹಚ್ಚುತ್ತವೆ? ಕಲ್ಪನೆಯ ಕಣ್ಣು ಹರಿಯುವ ತನಕ ಸಾಲು ದೀಪಗಳನ್ನು ಹಚ್ಚುತ್ತವೆ. ನಮ್ಮವರು ಗಳಿಸಿದ ಹೆಸರುಳಿಸಲು ಎಲ್ಲರೂ ಏನು ಮಾಡುತ್ತೇವೆ? ನಮ್ಮವರು ಗಳಿಸಿದ ಹೆಸರುಳಿಸಲು ಎಲ್ಲರೂ ಒಂದಾಗುತ್ತೇವೆ ಮತ್ತು ಕನ್ನಡ ಮಾತೆಯನ್ನು ಪೂಜಿಸುತ್ತೇವೆ. ನಮ್ಮುಸಿರು ತೀಡುವ ನಾಡಿನಲ್ಲಿ ಯಾವ ಗೀತೆ ಹಾಡುತ್ತೇವೆ? ನಮ್ಮುಸಿರು ತೀಡುವ ನಾಡಿನಲ್ಲಿ ಮಾಂಗಲ್ಯ ಗೀತೆ ಹಾಡುತ್ತೇವೆ. ಕರುಳೆಂಬ ಕುಡಿಗೆ ಏನನ್ನು ಮೂಡಿಸುತ್ತೇವೆ? ಕರುಳೆಂಬ ಕುಡಿಗೆ ಮಿಂಚನ್ನು ಮೂಡಿಸುತ್ತೇವೆ, ಮಮತೆಯನ್ನು ನೀಡುತ್ತೇವೆ. ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಕನ್ನಡಿಗರು ಯಾವ ದೀಪವನ್ನು ಹಚ್ಚುತ್ತಾರೆ? ಕನ್ನಡಿಗರು ಕನ್ನಡದ ದೀಪ, ಕರುನಾಡ ದೀಪವನ್ನು ಹಚ್ಚುತ್ತಾರೆ. ಈ ದೀಪವು ಶ್ರೀಮಂತ ನುಡಿಯ ದೀಪವಾಗಿದ್ದು ಇದು ಕನ್ನಡಿಗರು ಒಲವನ್ನು ಮತ್ತು ಪ್ರೀತಿಯನ್ನು ತೋರುವ ದೀಪವಾಗಿದೆ. ಏನನ್ನು ಮರೆತು ಏನನ್ನು ಎರೆದು ಹೇಗೆ ಕನ್ನಡದ ದೀಪ ಹಚ್ಚುತ್ತಾರೆ? ಕನ್ನಡಿಗರು ತಮ್ಮೊಳಗಿರುವ ಭೇದ ಭಾವಗಳನ್ನು ಮರೆತು ತೆರೆದ ಮನಸ್ಸಿನಿಂದ ಕನ್ನಡ ದೀಪವನ್ನು ಹಚ್ಚುತ್ತಾರೆ. ಈ ಕನ್ನಡದ ದೀಪಕ್ಕೆ ತಮ್ಮೊಲವನ್ನು ತೈಲವನ್ನಾಗಿ ಬಳಸಿ ಹಚ್ಚುವ ದೀಪವಾಗಿದೆ. ಕನ್ನಡ ಮಾತೆಯನ್ನು ಹೇಗೆ ಆದರಿಸುತ್ತಾರೆ? ನಾವೆಲ್ಲರೂ ಒಂದುಗೂಡಿ ನಮ್ಮೆದೆಯಲ್ಲಿ ಮಿಡಿಯುವ ಒಲುಮೆಯ ಭಾವನೆಯನ್ನು ಮಾತಿನಲ್ಲಿ ವ್ಯಕ್ತಪಡಿಸುತ್ತೇವೆ. ನಮ್ಮ ಕನ್ನಡದ ಮಾತೆಯನ್ನು ಆದರ ಆದ್ದರಿಂದ ಪೂಜಿಸುತ್ತೇವೆ. ಕನ್ನಡದ ತಾಯಿಯಾಗಿ ಮಂಗಳ ಗೀತೆಯನ್ನು ಹಾಡುತ್ತೇವೆ. ಕೆಳಗಿನ ಸಾಲುಗಳಲ್ಲಿ ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ. ಮೈ ಮರೆವಿಂದ ಕೂಡಿರುವ ಕೊಳೆಯ ಕೊಚ್ಚವ್ವ, ಹಚ್ಚಿರುವ ದೀಪಲಿ ತಾಯಿರೂಪ ಅಚ್ಚಳಿಯಂತೆ ತೋರೆವ್ವ, ನಮ್ಮೆದೆಯ ಮಿಡಿಯುವಲಿ ಮಾತಿನ ಮಾತೆಯನ್ನು ಪೂಜೆ ಮಾಡೆವು, ಕರುಳೆಂಬ ಕುಡಿಗೆ ಮಿಂಚನ್ನೇ ಮೂಡಿಸಿ ಹಚ್ಚೇವು ಕನ್ನಡ ದೀಪ. ಹಚ್ಚೇವು ಎಂಬ ಪದಕ್ಕೆ ಸರಿಹೊಂದುವ ಪದ್ಯದಲ್ಲಿ ಇರುವ ಪ್ರಾಸಪದಗಳನ್ನು ಬರೆಯಿರಿ. ಕೊಚ್ಚೇವು, ಚಾಚೇವು, ಕಚ್ಚೇವು, ಮರಿತೇವು, ತೆರೆದೇವು, ಎರೆದೇವು, ಬೀರೇವು, ಮಾಡೇವು, ತೋರೇವು.
ತೋರೇವು, ಮಾಡೇವು, ಹಾಡೇವು, ತೊರೆದೇವು, ಕಡದೇವು, ಪಡೇವು, ಕೊಡೆವು ಇವು ಪ್ರಾಸಪದಗಳು. ಇನ್ನು ಬೀರು ಎಂಬ ಪದದಂತೆ ಪದ ಪದಮಾಧ್ಯವನ್ನು ರ ಅಕ್ಷರ ಬರುವ ಪದಗಳನ್ನು ಪಟ್ಟಿ ಮಾಡಿ. ಬೀರೇವು, ತೋರೇವು, ತೋರೇವು. ಕೈಗೆ, ಕಾಲ್ಗೆ, ಮೊಳೆಯ, ಜಡಿಯ ಪ್ರಾಸ ಪದ ಪದಗಳು. ಜಡಿಯ ಅಂದರೆ ಬಡಿಮೆ, ಕ್ಷಮಿಸು ಎಂದು, ತಂದೆಗೆಂದು, ಬದುಕಿನ ತೊಡಗಿದೆ, ಕೈಗೆ ಡ್ಯಾಶ್ ಕಾಲ್ಗೆ. ಭಾಷಾಭ್ಯಾಸ. ಕೆಳಗೆ ನೀಡಿರುವ ಪದ್ಯದ ಪ್ರಾಸಪದಗಳನ್ನು ಜೋಡಿಸಿ ಬರೀರಿ. ದೀಪ ರೂಪ, ಮಣವ ಮರೆವ, ನಾಡು ಹಾಡು, ಕಚ್ಚು ಅಚ್ಚು ಹಚ್ಚು, ಗೂಡು ತೀಡು, ಪ್ರೀತಿ ಭೀತಿ ನೀತಿ, ನಡ ನಡುನಾಡ ಗಡಿನಾಡ, ಮಿಡ್ಗಿ ಹಿಡಿ, ತೊಡೆ ಪಡೆ, ಕುಡಿ ಮುಡಿ, ಸಿಹಿ ಮಿಡಿ, ಕರುಳು ಇರುಳು, ಕಂಪು ಸೊಂಪು, ಮರೆತೇವು ತೊರೆದೇವು. ಇನ್ನು ಕೆಳಗೆ ನೀಡಿರುವ ಪದದ ಅರ್ಥ ವ್ಯತ್ಯಾಸವನ್ನು ಗಮನಿಸಿ. ಹಚ್ಚು ಹೆಚ್ಚು, ಹಚ್ಚೇವು ಹಚ್ಚುವುದಿಲ್ಲ, ಹಚ್ಚೇವು ಹಚ್ಚುತ್ತೇವೆ. ಬೀರು ಬೀರೇವು ಬೀರುವುದಿಲ್ಲ, ಬೀರೇವು ಬೀರುತ್ತೇವೆ. ಮಾಡು ಮಾಡೇವು ಮಾಡುವುದಿಲ್ಲ, ಮಾಡುವು ಮಾಡುತ್ತೇವೆ. ಇನ್ನು ಇದೇ ರೀತಿಯಲ್ಲಿ ನೋಡು, ಹಾಡು, ನಿಲ್ಲು, ಮೆಚ್ಚು ಮೊದಲಾದ ಪದಗಳನ್ನು ಕೆಳಗಿನ ವಾಕ್ಯಗಳು ಬಳಸಿ ವಾಕ್ಯ ಪೂರ್ಣಗೊಳಿಸಿ. ನಾವು ಕನ್ನಡ ಚಲನಚಿತ್ರಗಳನ್ನು ನೋಡೇವು, ನಾವು ಕನ್ನಡ ಗೀತೆಗಳನ್ನು ಹಾಡೇವು, ನಿಮಗಾಗಿ ನಾಳೆ ನಾವು ಕಾಯುತ್ತಾ ನಿಲ್ಲೆವು, ನಿಮ್ಮೆಲ್ಲ ಚಿತ್ರಗಳನ್ನು ಮೆಚ್ಚೇವು. ಹೀಗೆ ಒಂದೇ ಪದವನ್ನು ನಾಮಪದ ಕ್ರಿಯಾಪದ ಅರ್ಥದಲ್ಲಿ ಮಾದರಿಯಂತೆ ಬಳಸಿ ವಾಕ್ಯ ರಚಿಸಿ. ಹಂಚು. ಹಚ್ಚ ಹಸಿರಾದ ಗಿಡ ಮರಗಳನ್ನು ನೋಡಲು ಆನಂದವಾಗುತ್ತದೆ. ಗಣೇಶ ಚತುರ್ಥಿಯಂದು ಗಣೇಶನ ಮಂಟಪಕ್ಕೆ ಸುಂದರವಾಗಿ ಅಲಂಕರಿಸುತ್ತೇವೆ. ಕುಡಿ. ನಮಗೆ ಅಗತ್ಯವಾಗಿ ನೀರು ಬೇಕು ಬೇಕು. ನಮ್ಮ ಮನೆಯಲ್ಲಿ ಮಾವಿನ ಮರದಲ್ಲಿ ತುಂಬಾ ಕುಡಿಗಳು ಬೆಳೆದಿವೆ. ಪಡೆ. ಭಾರತದ ಸೇನಾಪಡೆಯಲು ತುಂಬಾ ಬಲಿಷ್ಠವಾಗಿದೆ. ಉತ್ತಮ ಅಂಕಗಳನ್ನು ಪಡೆಯಲು ಶ್ರಮಪಟ್ಟು ಅಭ್ಯಾಸವನ್ನು ಮಾಡಬೇಕು. ಇನ್ನು ಉ ಮೊದಲೆರಡು ಪದಗಳ ಸಂಬಂಧದ ಗ್ರಹಿಸಿ ಖಾಲಿ ಜಾಗದಲ್ಲಿ ಸೂಕ್ತ ಪದ ಭರ್ತಿ ಮಾಡಿ. ಆಂಧ್ರ ಪ್ರದೇಶ, ಹೈದರಾಬಾದ್, ಕೇರಳ, ತಿರುವನಂತಪುರ, ಶತ್ರು ಮಿತ್ರ, ರಾತ್ರಿ ಹಗಲು, ಮಾತಾ ತಾಯಿ, ಪಿತ ತಂದೆ, ದಾವಣಗೆರೆ ನಡುನಾಡು, ಬೆಳಗಾವಿ ಗಡಿನಾಡು. ನಿಮಗೂ ಕೂಡ ಇವತ್ತು ಹಚ್ಚೇವು ಕನ್ನಡ ದೀಪ ಈ ಒಂದು ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಹಚ್ಚೇವು ಕನ್ನಡ ದೀಪ. Thank you, ಧನ್ಯವಾದಗಳು.